The fight is not between BJP and Congress. It is not between Modi and Rahul Gandhi. This one mindset which believes in hierarchy, it believes in fear, it believes in duty, it believes in anger. There is another mindset. ಇನ್ನೊಂದು ಮನಸ್ಥಿತಿ ಇದೆ, ಅದು ಈಕ್ವಿಟಿ, ಪ್ರೀತಿ, ಸಮಾನತೆ, ಇದೆಲ್ಲ ಅದು ಬಿಲೀವ್ ಮಾಡ್ತದೆ. ನೀವು ಯಾವತ್ತಾದ್ರೂ ಥಿಂಕ್ ಮಾಡಿದ್ರೆ RSS ಯಾಕೆ ಇಂಡಿಪೆಂಡೆನ್ಸ್ ಮೂವ್ಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ? ಯಾಕೆ ಅವ್ರಿಗೆ ಬ್ರಿಟಿಷರ್ಸ್ ಹೊರಗಡೆ ಹೋಗ್ಬೇಕಂತ ಅವ್ರಿಗೆ ಅನಿಸಿಲ್ವಾ? ಅವ್ರಿಗೆ ಅನಿಸಿತ್ತು. ಈ ದೇಶದಲ್ಲಿರುವ ಮುಸ್ಲಿಮ್ಸನ್ನು ಐಡೆಂಟಿಫೈ ಮಾಡಿ ಇವರು ವಿಲ್ಲನ್ಗಳು ಅಂತ ಒಂದು ಕತೆ ಹೇಳಲಿಕ್ಕೆ ಶುರು ಮಾಡಿದರು. 80% ಹಿಂದೂಸ್ ನಾವೆಲ್ಲ ಒಂದು ಅಂತ ಒಂದು ಫಾರ್ಮುಲಾ ಕೊಡ್ತಾರೆ. ಇದಕ್ಕೆ ಹಿಂದುತ್ವ ಅಂತೀವಿ. This is not Hindu, it is Hindutva, right? Muslims ಅಲ್ಲ ಅವರ original target. Muslims are target to win elections. ನಾನೇ ಅವರ ಟಾರ್ಗೆಟ್. ಅವರ ಟಾರ್ಗೆಟ್ ಮುಸ್ಲಿಂ ಅಲ್ಲ, ನಾನೇ ಅವರ ಟಾರ್ಗೆಟ್. ಇವನು ಒಂದು 70 ವರ್ಷದಲ್ಲಿ ಎಲ್ಲೋ ಹಳ್ಳಿಯಲ್ಲಿ ಒಂದು ಅನ್ಟಚಬಲ್ ಆಗಿದ್ದು ಈಗ ಪಾರ್ಲಿಮೆಂಟಲ್ಲಿ ನಮ್ಮ ಮುಂದೆ ಬಂದು ಕೂತಿದ್ದಾನಲ್ಲ, ಅದು ಅವರಿಗೆ ಆಗುವುದಿಲ್ಲ. ಭಾರತದಲ್ಲಿ ಮಾತ್ರ ಈ ಮೆಜಾರಿಟಿಯಲ್ಲಿ, ಈ ನರೇಟಿವ್, ಮೆಜಾರಿಟೇರಿಯನಿಸಮ್ ನರೇಟಿವ್ ಅಲ್ಲಿ ಕೂಡ BJP 420 ಕೆಲಸ ಮಾಡ್ತಾರೆ. Caste census, simple example, caste census. Caste census ಬಂದರೆ ಯಾರಿಗೆ ಅಡ್ವಾಂಟೇಜ್ ಆಗ್ತದೆ? ಹಿಂದೂ ಸಮಾಜಕ್ಕೆ ತಾನೇ ಅಡ್ವಾಂಟೇಜ್ ಆಗ್ತದೆ. ಆದರೆ ಅದರಲ್ಲಿ SC, ST, OBC, MBC ಅವ್ರಿಗೆ ಅಡ್ವಾಂಟೇಜ್ ಆಗ್ತದೆ. ಇದರಲ್ಲಿ BJPಗೆ ಏನು ಸಮಸ್ಯೆ?
<clears throat> Sir, if you actually look at the Indian Constitution, you also mentioned that most of the vision, what our freedom fighters had thought about making the idea of India was actually articulated in the Indian Constitution. So it is all the most essential that Indian Constitution should be followed and implemented on ground to visualize the inclusive and developed India. But in this context, if BJP and RSS are claiming that they are the nationalist party, they are trying to protect the nation, why do you think they hate the idea of constitution? And they also were very critical about the amendments that were brought in secular and socialist world. So what is the message and clarity that you would like to give the audience?
Yeah, this is a very important question to understand that politics. Again, I want to tell you, the fight is not between BJP and Congress. It is not between Modi and Rahul Gandhi. Let us understand this very well. It is a fight between two mindsets. This one mindset which believes in hierarchy, it believes in fear, it believes in duty, it believes in anger. There is another mindset. ಇನ್ನೊಂದು ಮನಸ್ಥಿತಿ ಇದೆ, ಅದು ಈಕ್ವಿಟಿ, ಪ್ರೀತಿ, ಸಮಾನತೆ, ಇದೆಲ್ಲ ಅದು ಬಿಲೀವ್ ಮಾಡ್ತದೆ. ಇದು ಎರಡು ಬೇರೆ ಬೇರೆ ಕ್ಯಾರೆಕ್ಟರ್ಸ್. ನೀವು ಯಾರಾದರೂ IT ಕಂಪನಿಯಲ್ಲಿ ಅಥವಾ ಯಾವ ಕಂಪನಿಯಲ್ಲಿ ಕೆಲಸ ಮಾಡಿದ್ರೆ ನಿಮಗೆ ಎರಡು ಟೈಪ್ ಮ್ಯಾನೇಜರ್ಸ್ ಇರ್ತಾರೆ. ಒಬ್ಬರು ಈ ಟೈಪ್ ಇರ್ತಾರೆ, ಒಬ್ಬರು ಈ ಟೈಪ್ ಇರ್ತಾರೆ. ಈ ಎರಡು ಮೈಂಡ್ಸೆಟ್ಗೆ ಆ ಟೈಮಿಂದ ಜಗಳ ಇದೆ. That's what I'm trying to tell. Now understand who is RSS. I am not talking about people inside RSS. I am talking about RSS ideology.
When this freedom movement was happening, ನಮ್ಮದು ಸ್ವತಂತ್ರ ಹೋರಾಟ ನಡೆಯುವಾಗ, ಒಂದು ಸ್ವತಂತ್ರ ಹೋರಾಟ ನಡೆಯುವಾಗ, ಆವಾಗ this whole movement was for equity. ಅಂದರೆ ಎಲ್ಲರೂ ನಾವು ಸಮ ಆಗಬೇಕು, ಈ ದೇಶದಲ್ಲಿ ಸಮಾನತೆ ಇಲ್ಲ, ನಾವು ಸಮ ಆಗಬೇಕು ಅಂತ ಆ ಮೂಮೆಂಟಿನ ಒಂದು ಮೇನ್ ಫೋರ್ಸ್ ಇತ್ತು. ಬಟ್ ಆ ಟೈಮಿಗೆ ಬಹಳ ಜನರಿಗೆ ಆ ಐಡಿಯಾ ಒಪ್ಪಲಿಲ್ಲ. Because ಅವರ ಪ್ರಕಾರ ಸಮಾಜ ಹೀಗೆ ಇರಬೇಕು, ಮೇಲೆ ಒಬ್ಬರು ಕೆಳಗಡೆ ಕೆಳಗಡೆ ಇರಬೇಕು, ಹೀಗೆ ಇದ್ದರೆ ಮಾತ್ರ ಅದು ಸಮಾಜ ಸರಿಯಾಗಿರುತ್ತೆ. That's the only way society can be is their primary understanding and belief. So ನೀವು ಯಾವತ್ತಾದರೂ ಥಿಂಕ್ ಮಾಡಿದ್ರೆ RSS ಯಾಕೆ ಇಂಡಿಪೆಂಡೆನ್ಸ್ ಮೂವ್ಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ? ಯಾಕೆ ಅವ್ರಿಗೆ ಬ್ರಿಟಿಷರ್ಸ್ ಹೊರಗಡೆ ಹೋಗ್ಬೇಕಂತ ಅವ್ರಿಗೆ ಅನಿಸಿಲ್ವಾ? ಅವ್ರಿಗೆ ಅನಿಸಿತ್ತು. They wanted the Britishers to go out, but they never wanted equity. ಇವರು ಹೋದ ಮೇಲೆ ಉಳಿದವರೆಲ್ಲ ಮತ್ತೆ ಸಮಾನದ ಆಗ್ಬಿಟ್ರೆ ಮತ್ತೆ ಸಮಾಜ ಹೇಗೆ ಇರ್ತದೆ ಅಂತ ಅವರ ಭಯ. ಹಾಗಾಗಿ ಆ ಇಂಡಿಪೆಂಡೆನ್ಸ್ ಮೂಮೆಂಟಲ್ಲಿ ಅವರು ಪಾರ್ಟಿಸಿಪೇಟೇ ಮಾಡಿಲ್ಲ. So when this freedom movement came and we got freedom and this whole idea of India was instilled into the constitution, ಆ ಟೈಮಿಗೆ ಅವ್ರಿಗೆ ಆ ಸಂವಿಧಾನನೂ ಒಪ್ಪಲಿಲ್ಲ. ನೀವು ಸಂವಿಧಾನದಲ್ಲಿ ಎಲ್ಲ ಸಮ, ನೀವೆಲ್ಲರೂ ಈಕ್ವಲ್ ಅಂತೆಲ್ಲ ಹೇಳಿದರೆ, ಎಲ್ಲರಿಗೂ ರೈಟ್ಸ್ ಇದೆ ಅಂತ ಹೇಳಿದರೆ ಅದು ಅವರ ಮನಸ್ಥಿತಿಯ ವಿಷಯ ಅಲ್ಲ. ಸೊ ಆ ಟೈಮಿಂದ ಅವರು ವೆಯ್ಟ್ ಮಾಡ್ತಾ ಇದ್ರು, ಇದನ್ನು ಹೇಗೆ ನಾವು ಚೇಂಜ್ ಮಾಡಬೇಕು ಅಂತ. ಆದರೆ ಪವರ್ ಸಿಕ್ಕಲಿಲ್ಲ ಕೈಯಲ್ಲಿ ಅವರಿಗೆ, ಭಾಳ ಟೈಮಿಗೆ ಪವರ್ ಸಿಕ್ಕಲಿಲ್ಲ. ಹಾಗಾಗಿ ಅವರು RSS, ಶಾಖಾಸ್, ಅದು ಇದು ಅಂತ ಅವ್ರು ವರ್ಕ್ ಮಾಡ್ತಾ ಇದ್ರು ಬೇಸಲ್ಲಿ. I think in the 70s or 80s they found out how to capture power in India. So they understood, even though their whole organization was modeled on Hitler's fascist organization, Mussolini's organization, they never found the narrative. ಯಾವ ನರೇಟಿವ್ ಕ್ಯಾಪ್ಚರ್ ಮಾಡ್ಬೇಕಂತ ಅವ್ರಿಗೆ ಅರ್ಥ ಆಗಲಿಲ್ಲ. But in the 70s and 80s they captured it. ಅಂದರೆ ಇದಕ್ಕೆ 80-20 ಪಾಲಿಟಿಕ್ಸ್ ಅಂತೀವಿ. ಈ ಹಾಲಲ್ಲಿ ಈಗ ನಾವು ಈಗ ಮೂರು ಜನ ನಾವು ಎಲೆಕ್ಷನ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಈಗ ನಾವು ಮೂರು ಜನನೂ ಹೋಗಿ ಎಲ್ಲರ ಹತ್ರನೂ ಹೋಗಿ ನಾವು ಒಳ್ಳೇದು ಮಾಡ್ತೀವಿ, ನಮಗೆ ವೋಟ್ ಮಾಡಿ ಅಂತ ಹೇಳಿದರೆ ಎಲ್ಲರಿಗೂ ಸಮವಾಗಿ ಬರ್ತದೆ ಓಟು, ನಾನು ಗೆಲ್ಲುವುದು ಸಾಧ್ಯ ಅಲ್ಲ. ಬಟ್ ಇನ್ನೊಂದು ಫಾರ್ಮುಲಾ ಇದೆ. ನಾನು ಮಾತ್ರ ಹೋಗಿ ಒಂದು ಕತೆ ಹೇಳ್ತೀನಿ ನೋಡಿ. ಆ ಲಾಸ್ಟಲ್ಲಿ ಕೂತಿದ್ದಾರಲ್ಲ ಒಂದು 20 ಜನ, ಈ ಎಂಟೈರ್ ಹಾಲ್ಗೆ ಇವರೇ ವಿಲ್ಲನ್, ಇವರಿದ್ದರೆ ನಾವು ಯಾರು ಬದುಕೋಕ್ಕಾಗಲ್ಲ, ನಮ್ಮೆಲ್ಲ ಫ್ಯಾಮಿಲಿಗೆ ಇವರು ಡೇಂಜರ್ ಅಂತ ನಿಮ್ಮ ಮನಸ್ಸಲ್ಲಿ ಭಯ ಮೂಡಿಸ್ಬಿಟ್ಟು ಇವರನ್ನು ನಾನು ನೋಡ್ಕೊಳ್ತೀನಿ, ನನಗೆ ಓಟ್ ಹಾಕಿ ಅಂತ ಹೇಳಿದ್ರೆ ಮೆಜಾರಿಟಿ ಜನ ನನಗೆ ಓಟ್ ಹಾಕ್ತಾರೆ, ಹೌದಲ್ಲ? ಭಾಳ ಸಿಂಪಲ್ ಲಾಜಿಕ್. ಸೊ ಈ ಫಾರ್ಮುಲಾವನ್ನು ಫಾಸಿಸ್ಟ್ ಫಾರ್ಮುಲಾ ಅಂತ ಹೇಳ್ತೀವಿ, ಇದನ್ನು ಅವ್ರು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಈ ದೇಶದಲ್ಲಿರುವ ಮುಸ್ಲಿಮ್ಸನ್ನು ಐಡೆಂಟಿಫೈ ಮಾಡಿ ಇವರು ವಿಲ್ಲನ್ಗಳು ಅಂತ ಒಂದು ಕತೆ ಹೇಳಲಿಕ್ಕೆ ಶುರು ಮಾಡಿದರು.
ಅಂದರೆ ಆ ಹಿಸ್ಟ್ರಿ ಹಾಗೇ ಇತ್ತು, ಅದೆಲ್ಲ ಹಿಸ್ಟ್ರಿ ಎಲ್ಲ ಸೇರಿಸಿ, ಜಾಗ್ರಫಿ ಎಲ್ಲ ಸೇರಿಸಿ ಒಂದು ಮಿಕ್ಸರ್ ಮಸಾಲ ಮಾಡಿ ಈ 20% ಏನು ನಮ್ಮ ಮುಸ್ಲಿಮ್ಸ್ ಇದ್ದಾರೆ ಇವರು ವಿಲ್ಲನ್ಗಳು ಅಂತ ಪ್ರೆಸೆಂಟ್ ಮಾಡಿ 80% ಹಿಂದೂಸ್ ನಾವೆಲ್ಲ ಒಂದು ಅಂತ ಒಂದು ಫಾರ್ಮುಲಾ ಕೊಡ್ತಾರೆ. ಇದಕ್ಕೆ ಹಿಂದುತ್ವ ಅಂತೀವಿ. This is not Hindu, it is Hindutva, right? ನಾವು this formula works electorally. That is the only thing. ನನ್ನ ಅಭಿಪ್ರಾಯಕ್ಕೆ ಅವರ ಒರಿಜಿನಲ್ ಮುಸ್ಲಿಮ್ಸ್ ಅಲ್ಲ ಅವರ original target. Muslims are target to win elections, but their original target is equity. ಇನ್ನೊಂದು ರೀತಿಯಲ್ಲಿ ಹೇಳಿದರೆ their original target is majority of Hindu ಸಮಾಜ. ಈ 70 ವರ್ಷದಲ್ಲಿ ಸಂವಿಧಾನದಿಂದ ಎಲ್ಲ ಮೇಲೆ ಬಂದಿದ್ದಾರಲ್ಲ, they are their original target. In fact ಇನ್ನೊಂದು ದಾರಿಯಲ್ಲಿ ಹೇಳಿದರೆ ನಾನೇ ಅವರ ಟಾರ್ಗೆಟ್. ಅವರ ಟಾರ್ಗೆಟ್ ಮುಸ್ಲಿಂ ಅಲ್ಲ, ನಾನೇ ಅವರ ಟಾರ್ಗೆಟ್. ಇವನು ಒಂದು 70 ವರ್ಷದಲ್ಲಿ ಎಲ್ಲೋ ಹಳ್ಳಿಯಲ್ಲಿ ಒಂದು ಅನ್ಟಚಬಲ್ ಆಗಿದ್ದು ಈಗ ಪಾರ್ಲಿಮೆಂಟಲ್ಲಿ ನಮ್ಮ ಮುಂದೆ ಬಂದು ಕೂತಿದ್ದಾನಲ್ಲ, ಅದು ಅವರಿಗೆ ಆಗುವುದಿಲ್ಲ. ಸೊ ಹಾಗಾಗಿ ಅವರು ಸಂವಿಧಾನವನ್ನು ಮುಗಿಸುವವರೆಗೆ ಅವರು ಒಯ್ಯಲ್ಲ. Their original target is equity. ಅದಕ್ಕೆ ಅವ್ರು ಹೇಳ್ತಾ ಇರೋದು ಕಾಂಗ್ರೆಸ್ ಮುಕ್ತ ಭಾರತ್, ಕಾಂಗ್ರೆಸ್ ಮುಕ್ತ ಭಾರತ್ ಅಂತ ಯಾಕೆ ಕೇಳ್ತಾರೆ? Because Congress symbolises as a party all these ideologies. ಈ ಐಡಿಯಾಲಜಿ ಯಾವುದು ಅವರಿಗೆ ಬೇಕಿಲ್ಲ, ಅವರಿಗೆ ಬೇಕು that ideology. ಅಂದರೆ ಇನ್ನೊಂದು ಜೋಕಾಗಿ ಒಂದು ಹೇಳ್ತೀನಿ, ಮೆಜಾರಿಟೇರಿಯನ್ ಕಂಟ್ರೀಸ್ ಇದೆಯಲ್ಲ, ಭಾಳಷ್ಟು ಮೆಜಾರಿಟೇರಿಯನ್ ಕಂಟ್ರೀಸಲ್ಲಿ ಮೆಜಾರಿಟಿಗೆ ಅನ್ಡ್ಯೂ ಅಡ್ವಾಂಟೇಜ್ ಸಿಗ್ತದೆ, ಮೈನಾರಿಟಿಗೆ ಬಹಳ ವರ್ಸ್ಟ್ ಸಿಚುವೇಶನ್ ಕೊಡ್ತಾರೆ. ಅದಕ್ಕೆ ಮೆಜಾರಿಟೇರಿಯನ್ ಕಂಟ್ರಿ ಅಂತ ಕರಿತೀವಿ. ಆದರೆ ಭಾರತದಲ್ಲಿ ಮಾತ್ರ ಈ ಮೆಜಾರಿಟಿಯಲ್ಲಿ, ಈ ನರೇಟಿವ್, ಮೆಜಾರಿಟೇರಿಯನಿಸಮ್ ನರೇಟಿವ್ ಕೂಡ BJP 420 ಕೆಲಸ ಮಾಡ್ತಾರೆ. ಅಂದರೆ ಅವರ ಒರಿಜಿನಲ್ ಟಾರ್ಗೆಟ್ ಮೆಜಾರಿಟಿಯನ್ನೇ ಅವರು ಬದುಕ ಬಿಡಲ್ಲ. You understand? ಅವರು ಅದು ಅವರ ಐಡಿಯಾಲಜಿ, ಹಿಂದುತ್ವ ಐಡಿಯಾಲಜಿಯಲ್ಲಿ ಕೂಡ ಅವರು 420 ಆಗಿದ್ದಾರೆ ಅಂತ ನನ್ನ ಒಂದು ಆರೋಪ. So this is a very funny thing which is happening in India, where the majority is just being taken for a ride. Caste census, simple example, caste census. Caste census ಬಂದರೆ ಯಾರಿಗೆ ಅಡ್ವಾಂಟೇಜ್ ಆಗ್ತದೆ? ಹಿಂದೂ ಸಮಾಜಕ್ಕೆ ತಾನೇ ಅಡ್ವಾಂಟೇಜ್ ಆಗ್ತದೆ. ಆದರೆ ಅದರಲ್ಲಿ SC, ST, OBC, MBC ಅವ್ರಿಗೆ ಅಡ್ವಾಂಟೇಜ್ ಆಗ್ತದೆ. ಇದರಲ್ಲಿ BJPಗೆ ಏನು ಸಮಸ್ಯೆ? ಅವರ ಹಿಂದೂಗಳ ರಕ್ಷಕರು ಅಂತ ಹೇಳಿದರೆ ಅವ್ರಿಗೆ ಇದರಲ್ಲಿ ಏನು ಸಮಸ್ಯೆ? ಯಾವ ಕಾರಣಕ್ಕೂ ಬಿಡಲ್ಲ. ಇದೆಲ್ಲ ನೋಡಿದ್ರೆ ಈಸಿಯಾಗಿ ನಿಮ್ಗೆ ಗೊತ್ತಾಗ್ತದೆ, ಅವರ original target is equity, and that is being given by the constitution, and they want to kill the constitution.